ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಅಕ್ಟೋಬರ್ ಏಳನೇ ತಾರೀಕು ಅಂದರೆ ಮಂಗಳವಾರ ಹುಣ್ಣಿಮೆ ಇದೆ. ಈ ಹುಣ್ಣಿಮೆ ಎಲ್ಲ ತಿಂಗಳು ಬರುವಂಥ ಹುಣ್ಣಿಮೆ ಅಲ್ಲ, ಇದನ್ನು ಸೂಪರ್ ಮೂನ್ ಅಂತೀವಿ. ಯಾಕೆ ಸೂಪರ್ ಮೂನ್ ಅಂತೀವಿ ಅಂದರೆ, ಆ ಚಂದ್ರ ಅಂದರೆ ಮೂನ್ ಭೂಮಿಗೆ ತುಂಬ ಸಮೀಪದಲ್ಲಿರುತ್ತೆ. ಪ್ರತಿ ತಿಂಗಳು ಬರುವ ಹುಣ್ಣಿಮೆಗಿಂತ ಈ ತಿಂಗಳು ಬರ್ತಾ ಇರುವಂಥ ಹುಣ್ಣಿಮೆ ಭೂಮಿಗೆ ಚಂದ್ರ ತುಂಬ ಹತ್ತಿರದಲ್ಲಿರೋದ್ರಿಂದ ಇನ್ನೂ ದೊಡ್ಡದಾಗಿ ಕಾಣಿಸುತ್ತೆ ನಮಗೆ, ಇನ್ನೂ ವೈಬ್ರೇಷನ್ ಹೈ ಆಗಿರುತ್ತೆ. ಸೊ ನಮಗೆ manifestation ಹಬ್ಬ ಅಲ್ವಾ? ಪ್ರತಿ ತಿಂಗಳು ನಾನು ನಿಮಗೆ ಹೇಳ್ತಾನೇ ಇದ್ದೀನಿ ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ. ಈ ತಿಂಗಳಂತೂ ಇನ್ನೂ ಮ ಭೂಮಿಗೆ ಹತ್ತಿರದಲ್ಲಿರೋದ್ರಿಂದ ನಮಗೆ ಇನ್ನೂ ಚೆನ್ನಾಗಿದೆ manifestation ಮಾಡ್ಕೊಳ್ಳೋಕ್ಕೆ. ತಿಂಗಳ ತಿಂಗಳ ನೀವು ಮ್ಯಾನಿಫೆಸ್ಟ್ ಮಾಡ್ಕೋತಾನೆ ಇದ್ದೀರಾ, ಅದೇ ರೀತಿ ಈ ತಿಂಗಳು ಕೂಡ ಮಾಡ್ಕೊಳ್ಳಿ. ಇವಾಗಂತೂ ಭೂಮಿಗೆ ತುಂಬ ಸಮೀಪದಲ್ಲಿರೋದ್ರಿಂದ ಇನ್ನೂ ವೈಬ್ರೇಷನ್ ಹೈ ಆಗಿದೆ. ಬೇಕಾದ್ರೆ ನೀವು ಸಮುದ್ರದ ಅಲೆಗಳನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅಲೆಗಳ ತೀವ್ರತೆನ ನೋಡಿದ್ರೆ ಗೊತ್ತಾಗತ್ತೆ. ಸೊ ಈಗ ನಾನು ಈ ಸೂಪರ್ ಫುಲ್ ಮೂನ್ ಬಗ್ಗೆ ಹೇಳ್ತೀನಿ. ಅದನ್ನು ಹೇಳೋಕ್ಕೂ ಮುಂಚೆ ನೀವೇನಾದರೂ ಬೈ ಚಾನ್ಸ್ ಇನ್ನೂ Subscribe ಮಾಡಿಲ್ಲ ಅಂದರೆ ಆ ಒಂದು ಬಟನ್ನ ಪ್ರೆಸ್ ಮಾಡಿಬಿಡಿ. ಆಗ ಇನ್ನಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ, ಯಾವುದು ಮಿಸ್ ಮಾಡ್ಕೊಳ್ಳಲ್ಲ. ನನ್ನ ಮಾಹಿತಿಗಳನ್ನೆಲ್ಲ ಕೇಳಿಸ್ಕೊಂಡು ನೀವು ಫಾಲೋ ಮಾಡಿದ್ರೇ ಸಾಕು, ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಬರುತ್ತೆ. ಹಾಗಾಗಿ ಯಾವ ಮೀಡಿ ವಿಡಿಯೋನು ಮಿಸ್ ಮಾಡಬಾರ್ದು ಅಂದರೆ Subscribe. ಓಕೆ ಓಕೆ ಈಗ ಫುಲ್ ಮೂನ್ ಅಷ್ಟೇ ಅಲ್ಲದೆ ಇನ್ನೂ ಒಂದು ಅನೌನ್ಸ್ಮೆಂಟ್ ಮರ್ತೆ. ಸೋಮವಾರದಿಂದ ಶುಕ್ರವಾರದವರೆಗೂ ಅಂದರೆ ಅಕ್ಟೋಬರ್ ಆರನೇ ತಾರೀಕಿನಿಂದ free session, Ho'oponopono free session ನಡೀತಾ ಇದೆ. ಎಲ್ಲಿ ನಡೀತಾ ಇದೆ? ಝೂಮಲ್ಲಿ ನಡೀತಾ ಇದೆ. ಸೊ ಎಲ್ಲರೂ ಬರಬಹುದು. ನೀವು, ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್, ನಿಮ್ಮ ರಿಲೇಟಿವ್ಸ್ ಎಲ್ಲರೂ ಬರ್ಬೋದು. ಎಷ್ಟು ಜನ ಬೇಕಾದ್ರೂ ಬರ್ಬೋದು, ಎಲ್ಲರಿಗೂ ಆಹ್ವಾನ. ಸೊ ಏನು ನಡೆಯುತ್ತೆ ಈ ಐದು ದಿನಗಳ ಫ್ರೀ ಸೆಷನ್ನಲ್ಲಿ ಅಂದರೆ, ಈ ಐದು ದಿನಗಳಲ್ಲಿ ನಿಮ್ಮ ಲೈಫಲ್ಲಿರುವಂಥ ನಾಲ್ಕು ಏರಿಯಾಸ್ ಅಂದರೆ ಆರೋಗ್ಯದಲ್ಲಿ ಇರುವಂಥ ಸಮಸ್ಯೆಗಳು, ರಿಲೇಷನ್ಶಿಪ್ಸಲ್ಲಿರುವಂಥ ಸಮಸ್ಯೆಗಳು, ಕರಿಯರಲ್ಲಿ ನಿಮ್ಮ ಅಂದರೆ ನಿಮ್ಮ ಜಾಬ್ ರಿಲೇಟೆಡ್ ಅಥವಾ ಬಿಸ್ನೆಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್, ಈ ರೀತಿ ಯಾವುದೇ ಪ್ರಾಬ್ಲಮ್ಸ್ ಇದ್ದರೂ ಅದು ಯಾಕೆ ಬಂದಿದೆ, ಯಾಕೆ ನೀವು ಅದು ಆ ಪ್ರಾಬ್ಲಮ್ಸನ್ನು ಅಟ್ರ್ಯಾಕ್ಟ್ ಮಾಡಿದ್ದೀರಾ, ಇದನ್ನೆಲ್ಲ ತಿಳ್ಕೊತೀರಾ. ಯಾಕೆ ಅಂತ ಗೊತ್ತಾಗ್ಬಿಟ್ರೆ ತಾನೇ ಅದನ್ನು ಹೇಗೆ ನಾವು ನೀವು ಅದರಿಂದ ಪಾರಾಗಬಹುದು ಅಂತ ಗೊತ್ತಾಗತ್ತೆ. ಹಾಗಾಗಿ ಈ ಸಲ ಅಂತೂ ನಾನು ಪ್ರತಿ ಸಲ ಥರ ಅಲ್ಲದೆ ಇನ್ನೂ ಇನ್ನೂ ಹೆಚ್ಚಿಗೆ ಮಾಹಿತಿ ಕೊಡ್ತೀನಿ. ಹಾಗಾಗಿ ಬನ್ನಿ, ಎಲ್ಲರೂ ಸಿಗೋಣ ಫ್ರೀ ಸೆಷನ್ನಲ್ಲಿ, ನೇರ ಮುಖಾಮುಖಿ ಭೇಟಿ ಮಾಡೋಣ, ಹೀಲಿಂಗ್ ಮಾಡ್ಕೊಳ್ಳೋಣ ಲೈವ್ ಆಗಿ. ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರ ಕೂಡ ಇರುತ್ತೆ. ಸೊ ಕಾಯ್ತಾ ಇದ್ದೀನಿ ನಿಮ್ಮನ್ನೆಲ್ಲ ಭೇಟಿ ಮಾಡೋದಕ್ಕೆ. ತುಂಬ ಎಕ್ಸೈಟೆಡ್ ಆಗಿ ಹ್ಯಾಪಿಯಾಗಿ ಕಾಯ್ತಾ ಇದ್ದೀನಿ. ನೀವು ಅಷ್ಟೇ ಎಕ್ಸೈಟಿಂಗ್ ಆಗಿ ಬನ್ನಿ.
ಸೋಮವಾರ ಎಲ್ಲಿರುತ್ತೆ? ಝೂಮಲ್ಲಿರುತ್ತೆ. ಸಂಜೆ ಆರು ಗಂಟೆಯಿಂದ ಏಳು ಗಂಟೆಗೆ ಸೋಮವಾರದಿಂದ ಶುಕ್ರವಾರದವರೆಗೂ. ಫುಲ್ಲು ಫ್ರೀ, ಎಲ್ಲಿ ಒಂದು ರುಪಿ ಖರ್ಚಿಲ್ಲ, ಬಂದು ಹೀಲಿಂಗ್ ಮಾಡ್ಕೊಳ್ಳಿ. ಸೊ ಝೂಮ್ ಲಿಂಕ್ ಎಲ್ಲಿ ಸಿಗುತ್ತೆ ಅಂದರೆ WhatsApp ಸಿಗುತ್ತೆ, WhatsApp ಗ್ರೂಪಲ್ಲಿ. WhatsApp ಗ್ರೂಪ್ ಲಿಂಕ್ ಎಲ್ಲಿ ಸಿಗುತ್ತೆ ಅಂದರೆ ಈ ವಿಡಿಯೋ ಕೆಳಗಿರೋ ಲಿಂಕಲ್ಲಿ. ಸೊ ಆ ಲಿಂಕನ್ನು ಫಾಲೋ ಮಾಡ್ಕೊಂಡು ಬನ್ನಿ, ಬಂದು ಗ್ರೂಪಲ್ಲಿ ಸೇರ್ ಸೇರ್ಕೊಳ್ಳಿ, ಅಲ್ಲಿಂದ ಝೂಮ್ ಲಿಂಕ್ ತಗೊಂಡು ಬನ್ನಿ. ಓಕೆ, ಸೊ ಬನ್ನಿ ಈಗ manifestation ಮಾಡ್ಕೊಳ್ಳೋಣ. ಸೊ ಭೂಮಿ ಮೇಲೆ ಮುಕ್ಕಾಲು ಭಾಗ ನೀರೇ ಇದೆ. ಯೂನಿವರ್ಸಲ್ಲಿ ಯಾವಾಗೆಲ್ಲ ವೈಬ್ರೇಷನ್ ಹೈ ಆಗಿರುತ್ತೋ ನೀರಿನ ಮೇಲೆ ಹೆಚ್ಚಾಗಿ ಬೀಳೋದು. ಹಾಗಾಗಿ ವೈಬ್ರೇಷನ್ ಹೈ ಆಗಿದ್ದಾಗ ಏನಾಗುತ್ತೆ, ನೀರಿನ ಈ ಅಲೆಗಳ ತೀವ್ರತೆ ತುಂಬ ಹೆಚ್ಚಾಗಿರುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಕೂಡ ಮುಕ್ಕಾಲು ಭಾಗ ನೀರೇ ತುಂಬಿಕೊಂಡಿದೆ. ಸೊ ಆ ವೈಬ್ರೇಷನ್ ನಮ್ಮ ಮೇಲೆ ಬಿದ್ದಾಗ ನಮ್ಮ ಫ್ರೀಕ್ವೆನ್ಸಿ ಹೇಗಿದೆ, ಲೋ ಫ್ರೀಕ್ವೆನ್ಸಿಯಲ್ಲಿದ್ದೀವಾ ಹೈ ಫ್ರೀಕ್ವೆನ್ಸಿಯಲ್ಲಿದ್ದೀವಾ, ಇದು ತುಂಬ ಮ್ಯಾಟ್ರ್ ಆಗುತ್ತೆ. ನಾವೇನಾದರೂ ಯಾವಾಗಲೂ ದುಃಖದಲ್ಲಿದ್ದು, ಬೇಜಾರಲ್ಲಿದ್ದು, ಎಲ್ಲರ ಬಗ್ಗೆ ಕಂಪ್ಲೇಂಟ್ಸ್ ಹೇಳ್ಕೊಂಡು, ಗಾಸಿಪ್ಸ್ ಮಾತಾಡಿಕೊಂಡು, ಯಾವಾಗಲೂ ಚಿಂತೆ ಮಾಡಿಕೊಂಡು, ಏನೋ ಬೇಜಾರಲ್ಲಿ ದುಃಖದಲ್ಲಿ ಆ ಥರ ಇದ್ದಾಗ ಏನಾಗುತ್ತೆ, ಅದೇ ಜಾಸ್ತಿ ಆಗುತ್ತೆ. ಈ ಹುಣ್ಣಿಮೆ ಹತ್ರ ಬಂದಷ್ಟು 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 ನಿಮ್ಮಲ್ಲಿ ಆ ದುಃಖ, ಕೋಪ, ಈ ಅಸೂಯೆ ಅನ್ನೋದು, ಈ ನೆಗೆಟಿವ್ ಎಮೋಷನ್ಸ್ ಎಲ್ಲ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಅದೇ ನೀವು ಖುಷಿ ಖುಷಿಯಾಗಿ ಆತ್ಮಸ್ಥೈರ್ಯದಿಂದ, ಆತ್ಮವಿಶ್ವಾಸದಿಂದ, ವಿಲ್ ಪವರಿಂದ, ಏನೇ ಆಗಲಿ ಎಲ್ಲ ನನ್ನ ಒಳ್ಳೇದಕ್ಕೆ ಅಂತ, ಏನೇ ಆಗಲಿ ನಾನು ಎದುರಿಸ್ತೀನಿ ಅದನ್ನು ಅಂತ ಒಂದು ವಿಲ್ ಪವರಿಂದ ಇರಿ. ಆಗ ನೋಡಿ ಏನಾಗುತ್ತೆ, ಇನ್ನಷ್ಟು ನಿಮಗೆ ಸಂತೋಷ ಜಾಸ್ತಿ ಆಗುತ್ತೆ. ಆಲ್ರೆಡಿ ಪ್ರಾಬ್ಲಮ್ಸ್ ಇದೆ ನಿಮಗೆ, ಆ ಇರೋ ಪ್ರಾಬ್ಲಮ್ಸ್ ಬಗ್ಗೆ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ ಅಂತ ಅನ್ಕೋತಾ ಇದ್ದಷ್ಟು ಆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ತಾನೆ. ಆ ಪ್ರಾಬ್ಲಮಿಂದ ನಿಮ್ಗೊಂದು ಸೊಲ್ಯೂಷನ್ ಬೇಕು ಅಂತ ತಾನೇ ಈ ಮ್ಯಾನಿಫೆಸ್ಟೇಷನ್ಸ್ ಇರೋದು. ಹಾಗಾಗಿ ನೀವು ಯಾವಾಗ ಈ ವಿಡಿಯೋನ ಕೇಳಿಸ್ಕೊಳ್ತೀರೋ ಆವಾಗಿಂದ ನಿಮ್ಮ ಪ್ರಾಬ್ಲಮ್ಸನ್ನೆಲ್ಲ ಪಕ್ಕಕ್ಕಿಟ್ಟು ನಾನು ಖುಷಿಯಾಗಿದ್ದೀನಿ, ನನ್ನ ಜೀವನದಲ್ಲಿ ಏನೇ ನಡೆದರೂ ಎಲ್ಲವೂ ಯೂನಿವರ್ಸ್ ಕೊಡ್ತಾ ಇರೋದೇ, ನನ್ನನ್ನು ಇನ್ನಷ್ಟು ತಿದ್ದಿ ತೀಡಿ ಸ್ಟ್ರಾಂಗ್ ಆಗಿ ಮಾಡೋದಕ್ಕೆ ಈ ಪ್ರಾಬ್ಲಮ್ಸ್ ಕೊಡ್ತಾ ಇದೆ. ಸೊ ನಾನು ಇದನ್ನು ಪ್ರಾಬ್ಲಮ್ಸ್ ಅಂದ್ಕೊಳ್ಳಲ್ಲ, ಚಾಲೆಂಜಸ್ ಅನ್ಕೋತೀನಿ. ಆ ಥರ ಅಂದ್ಕೊಳ್ಳಿ, ಖುಷಿಯಾಗಿರಿ, ಮನಸ್ಸನ್ನು ಪ್ರಶಾಂತವಾಗಿಟ್ಕೊಳ್ಳಿ, ಆಗ ನೋಡಿ ಏನಾಗುತ್ತೆ ಅಂತ. ಸೊ ಈಗ ವೈಬ್ರೇಷನ್ ಹೈ ಆಗಿದೆ, ನಿಮಗೆಲ್ಲ already repetitive numbers, angel numbers ಎಲ್ಲ ಕಾಣಿಸ್ತಾ ಇರುತ್ತೆ, ಫೆದರ್ಸ್ ಕಾಣಿಸ್ತಾ ಇರುತ್ತೆ, ನಿಮಗೆ ಈ ಥರದ ಅನುಭವಗಳೆಲ್ಲ ಆಗ್ತಾ ಇರುತ್ತೆ. ಹಾ ಆ ಥರ ಆಗ್ತಾ ಇದೆ, ಒಳ್ಳೆ ಒಳ್ಳೆ ಕನಸುಗಳು ಬೀಳ್ತಾ ಇದೆ, ಈ ಥರದ್ದೆಲ್ಲ ಆಗ್ತಾ ಇದೆ ಅಂದ್ರೇ ನೀವು ಯೂನಿವರ್ಸ್ ಜೊತೆ ತುಂಬ ಕನೆಕ್ಟ್ ಆಗಿದ್ದೀರಾ ಅಂತ ಅರ್ಥ. ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀರಾ ಅಂದ್ರೇ ಒಳ್ಳೆ ವಿಷಯ ಅಲ್ವಾ? ಸೊ ಈಗ ಮ್ಯಾನಿಫೆಸ್ಟ್ ಮಾಡ್ಕೋಬೋದಲ್ವಾ? ಸಪೋಸ್ ಇನ್ನೂ ನಿಮ್ಗೇನೋ ಆ ಥರ ಅನುಭವಗಳಾಗ್ತಾ ಇಲ್ಲ ಅಂದರೆ ಕನೆಕ್ಟ್ ಆಗಿ ಯೂನಿವರ್ಸ್ ಜೊತೆ. ಯೂನಿವರ್ಸ್ ಜೊತೆ ಹೇಗೆ ಕನೆಕ್ಟ್ ಆಗೋದು ಅಂದರೆ ಮನಸ್ಸನ್ನು ಪ್ರಶಾಂತವಾಗಿಟ್ಕೊಳ್ಳಿ, ಮೆಡಿಟೇಷನ್ಸ್ ಮಾಡಿ, ಪ್ರಕೃತಿಯಲ್ಲಿ ವಾಕಿಂಗ್ ಮಾಡಿ, ನಂಬಿ ಯೂನಿವರ್ಸನ್ನು. ಯೂನಿವರ್ಸ್ ಬೇರೆ ಅಲ್ಲ, ದೇವರು ಬೇರೆ ಅಲ್ಲ. ನೀವು ನಂಬೋ ದೇವರನ್ನೇ ಯೂನಿವರ್ಸ್ ಅಂತ ಅಂದ್ಕೊಳ್ಳಿ. ಯೂನಿವರ್ಸ್ ಅಂದರೆ ಏನು? ಬ್ರಹ್ಮಾಂಡ. ಆ ಬ್ರಹ್ಮಾಂಡನ ನಂಬೋದ್ರಲ್ಲಿ ಏನಿದೆ ಅಲ್ವಾ?
ನಂಬಿ. ನಾವಿರೋದೇ ಬ್ರಹ್ಮಾಂಡದಲ್ಲಿ, ಅದನ್ನೇ ನಂಬಿಲ್ಲ ಅಂದರೆ, ತಾಯಿನೇ ನಂಬಿಲ್ಲ ಅಂದರೆ, ತಾಯಿ ಹೊಟ್ಟೆಯಿಂದನೇ ಬಂದಿದ್ದೀವಿ ನಾವು, ತಾಯಿನೇ ನಂಬಿಲ್ಲ ಅಂದರೆ ಹೇಗೆ? ಅದೇ ಥರ ಆಗ್ಬಿಡತ್ತೆ. ಸೊ ನಾ ಯೂನಿವರ್ಸ್ ಬೇರೆ ಅಲ್ಲ, ದೇವರು ಬೇರೆ ಅಲ್ಲ. ಹಾಗಾಗಿ ನಂಬಿ, ನಂಬಿಕೆ ಇಡಿ, ನಂಬಿ ಕೆಟ್ಟವರಿಲ್ಲ, ಆ ಥರನೇ. ಸೊ ಹಾಗಾಗಿ ನೀವು ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು ಏನೇ ನಡೆದ್ರು ಎಲ್ಲ ನನ್ನ ಒಳ್ಳೆಯದಕ್ಕೆ ಅಂತ ಅಂದ್ಕೊಳ್ಳಿ. ಏನೇನೋ ಚೇಂಜಸ್ ಆಗುತ್ತೆ, ನಿಮ್ಮ ಮನಸ್ಸಿಗೆ ಖುಷಿ ಆಗುತ್ತೆ, ಎಲ್ಲ ಒಳ್ಳೆಯದೇ ನಡೆಯೋಕ್ಕೆ ಶುರುವಾಗುತ್ತೆ ನಿಮ್ಮ ಸುತ್ತಮುತ್ತಲು. ಆಗ ಗೊತ್ತಾಗುತ್ತೆ ನಿಮಗೆ ನೀವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀರಾ ಅಂತ. ಈಗ ಸೂಪರ್ ಮೂನ್ ಆಗಿರೋದ್ರಿಂದ ನೀವು ಇನ್ನಷ್ಟು ನಿಮ್ಮ ಜೊತೆ ನೀವು ಕನೆಕ್ಟ್ ಆಗಬೇಕಿದೆ, ನಿಮ್ಮ ಇನ್ನರ್ ಚೈಲ್ಡ್ ಜೊತೆ ನೀವು ಜಾಸ್ತಿ ಕನೆಕ್ಟ್ ಆಗಬೇಕಿದೆ. ಸೊ ಅದಕ್ಕೂ ಮುಂಚೆ ನೀವೇನು ಮಾಡಬೇಕು, ಏನು ಮಾಡಬಾರ್ದು? ಫಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಎಲ್ಲ ಈ ಥರ ಕ್ರಿಸ್ಟಲ್ಸ್ ಇತ್ತು ಅಂತಂದರೆ, ಈ ಥರ ಕ್ರಿಸ್ಟಲ್ಸ್ ಎಲ್ಲ ಇತ್ತು ಅಂತಂದರೆ ಆ ಕ್ರಿಸ್ಟಲ್ಸ್ನ ಚಾರ್ಜ್ ಮಾಡ್ಕೊಳ್ಳಿ. ಸೂಪರ್ ಮೂನ್ ಅಲ್ವಾ, ತುಂಬ ಹೈ ವೈಬ್ರೇಷನ್ ಇದೆ. ಹೊರಗಡೆ ಬೆಳದಿಂಗಳಲ್ಲಿ ಇಡಿ ನಿಮ್ಮ ಹತ್ರ ಇರೋ ಎಲ್ಲ ಕ್ರಿಸ್ಟಲ್ಸನ್ನು, ಯಾವುದೇ ಫಾರ್ಮಲ್ಲಿದ್ದರೂ ಕ್ರಿಸ್ಟಲ್ಸನ್ನು ಅದನ್ನು ಉಪ್ಪು ನೀರಲ್ಲಿ ಹಾಕಿ ತೊಳೆದು ಆಮೇಲೆ ತೆಗೆದು ಹೊರಗಡೆ ಇಡಿ ಬೆಳದಿಂಗಳಲ್ಲಿ. ಮಳೆ ಬರ್ತಾಯಿದ್ರೆ ಮಳೆಯಲ್ಲಿಡಿ. ಈ ಥರ ಎಲ್ಲ ಮಾಡಿದಾಗ ಚಾರ್ಜ್ ಆಗುತ್ತೆ, ಅದರ ಪವರ್ ನಿಮಗೆ ಸಿಗುತ್ತೆ. ಯಾರ ಹತ್ರ ಎಲ್ಲ ಇಲ್ಲವೋ ನೀವು ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನ ಹತ್ರ ಕೂಡ ಒರಿಜಿ ಒರಿಜಿನಲ್ ನೋಡಿ ತಗೊಳ್ಳಿ. ಓಕೆ, ಈಗ ಈ ಏನು ಮಾಡಬೇಕು, ಏನು ಮಾಡಬಾರ್ದು? ಏನು ಮಾಡಬಾರ್ದು? Negative emotions no, negative feelings no, ದುಃಖ, ಭಯ, ಬೇಜಾರು, ನೋವುಗಳು no, gossip no, complaint, blamings. ಬೆಳಗ್ಗೆ ಎದ್ರೆ ಅದಿಲ್ಲ ಇದಿಲ್ಲ, ನೀನು ಅದು ಮಾಡಿಲ್ಲ, ನೀನು ಇದು ಮಾಡಿಲ್ಲ, ನೀನು ಹಂಗೆ ಹೇಳ್ದೆ, ನೀನು ಹಿಂಗೆ ಹೇಳ್ದೆ, ಅದು ಮಾಡಿದೆ ಇದು ಮಾಡಿದೆ, ನೋ, ಬಿಟ್ಟು ಹಾಕ್ಬಿಡಿ. ಯಾರೇನು ಮಾಡಿದ್ರೆ ಮಾಡ್ಕೊಳ್ಳಿ, ನೀವು ಖುಷಿಯಾಗಿರಿ, ಸಮಾಧಾನದಿಂದ ಇರಿ, ಆ ಥರ ಇರಿ. ಸೊ ಈ ಥರದ್ದೆಲ್ಲ ಸ್ಯಾಡ್ ಸಾಂಗ್ಸ್ ಕೇಳಿಸ್ಕೊಳ್ಳೋದು, ವಿಪರೀತವಾಗಿ ಎಲ್ಲರನ್ನ ಬೈಯೋದು, ಈ ಥರ ಮಾತಾಡುವಾಗ ನೆಗೆಟಿವ್ ಆಗಿ ಮಾತಾಡೋದು, ಇಲ್ಲಿ ಬರೋ ಪ್ರತಿಯೊಂದು ಆಲೋಚನೆ ನೆಗೆಟಿವ್ ಆಗಿ ಯೋಚಿಸೋದು, ಈ ಥರದ್ದೆಲ್ಲ ಅಲ್ಲದೆ ಪಾಸಿಟಿವ್ ಆಗಿರಿ, ಆದಷ್ಟು ಪಾಸಿಟಿವ್ ಆಗಿರಿ, ಖುಷಿ ಖುಷಿಯಿಂದ ಇರಿ, ನೆಮ್ಮದಿಯಿಂದ ಇರಿ, ಎಲ್ಲ ಒಳ್ಳೆಯದೇ ಆಗುತ್ತೆ. ಅಟ್ಲೀಸ್ಟ್ ಇವಾಗಿಂದ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಆಗಬೇಕಲ್ವ, ಹಾಗಾಗಿ ಬುಧವಾರದವರೆಗೆ ಅಟ್ಲೀಸ್ಟ್ ಬುಧವಾರ ಗುರುವಾರದವರೆಗೆ ಕೂಡ ಯೂನಿವರ್ಸಲ್ಲಿ ವೈಬ್ರೇಷನ್ ಸಿಕ್ಕಾಪಟ್ಟೆ ಹೈ ಆಗಿರುತ್ತೆ. ಸೊ ಅಲ್ಲಿವರೆಗೂ ಅಟ್ಲೀಸ್ಟ್ ನೀವೆಲ್ಲ ಖುಷಿಯಾಗಿರಿ, ಅಟ್ಲೀಸ್ಟ್ ಆ್ಯಕ್ಟ್ ಮಾಡಿ, ಆಗುತ್ತೆ ನಿಮ್ಮ ಕೈಯಲ್ಲಿ. ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಬೇಕು ತಾನೇ, ಹಾಗಾಗಿ. ಸೊ ಈಗ ಮ್ಯಾನಿಫೆಸ್ಟೇಷನ್ ಕಡೆ ಹೋಗೋಣವಾ? ಪ್ರತಿ ಸಲ ನಾನು ಹೇಳೋ ಥರನೇ ಒಂದು ದೀಪ ಅಥವಾ ಕ್ಯಾಂಡಲ್ ಹಚ್ಕೊಳ್ಳಿ, ನಿಮ್ಮ ಮುಂದೆ ಇಟ್ಕೊಳ್ಳಿ, ಎರಡು ಪೇಪರ್ಸ್ ತಗೊಳ್ಳಿ, ಮೂರು ಪೇಪರ್ಸ್ ತಗೊಳ್ಳಿ, ಒಂದು ಪೆನ್ ತಗೊಳ್ಳಿ. ನೀವು, ನಿಮ್ಮ ನಂಬಿಕೆ, ನಿಮ್ಮ ಸಮಯ ಎಷ್ಟೇ ಬೇಕಾಗಿರೋದು. ಸೊ ಇವತ್ತಿನಿಂದ ಮಂಗಳವಾರ ಅಥವಾ ಬುಧವಾರ ಬುಧವಾರ ಅಥವಾ ಗುರುವಾರದವರೆಗೂ ಕೂಡ ಮಾಡಬಹುದು, ಅಥವಾ ಕೇವಲ ಮಂಗಳವಾರ ಹುಣ್ಣಿಮೆ ದಿನ ಮಾತ್ರ ಕೂಡ ಮಾಡಬಹುದು.
ಸೊ ಏನು ಮಾಡಬಹುದು ಏನು ಮಾಡಬಹುದು ಅಂದರೆ ದೀಪ ಹಚ್ಕೊಳ್ಳಿ, ದೀ ಅಥವಾ ಕ್ಯಾಂಡಲ್ ಹಚ್ಕೊಳ್ಳಿ, ಕೂತ್ಕೊಳ್ಳಿ. ಯಾಕೆ ದೀಪ ಅಂದರೆ ನಮ್ಮ ಆರಾ, ನಮ್ಮ ದೇಹದ ಸುತ್ತಲೂ ನಮ್ಮ ಎನರ್ಜಿ ಫೀಲ್ಡ್ ಇರುತ್ತೆ. ಆ ಎನರ್ಜಿ ಫೀಲ್ಡಲ್ಲಿ ಯಾವುದೇ ನೆಗೆಟಿವಿಟಿ ಇದ್ರೂ ಅದು ಕ್ಲೆನ್ಸ್ ಮಾಡುತ್ತೆ ಬೆಂಕಿ. ಹಾಗಾಗಿ ನಾವು ದೀಪ ಅಥವಾ ಕ್ಯಾಂಡಲ್ ಇಟ್ಕೊಳ್ತೀವಿ. ಸೊ ದೀಪ ಅಥವಾ ಕ್ಯಾಂಡಲ್ ಹಚ್ಕೊಳ್ಳಿ. ಫಸ್ಟು ಫಸ್ಟು ಒಂದು ಪೇಪರ್ ತಗೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಕಾಡ್ತಾ ಇರೋ ದುಃಖ, ಭಯ, ಬೇಜಾರು, ನೋವು ಏನೇನಿದೆಯೋ ಆ್ಯಸ್ it is ಬರೆದು ಬಿಡಿ. ಈಗ ನಿಮ್ಮ ಜೀವನದಲ್ಲಿ ಯಾವ ಸಮಸ್ಯೆ ನಿಮ್ಮನ್ನು ತುಂಬ ಕಾಡ್ತಾ ಇದೆ, ನಿಮ್ಮ ಮನಸ್ಸಲ್ಲಿ ಬರ್ತಾ ಇರುವಂಥ ನೆಗೆಟಿವ್ ಎಮೋಷನ್ಸ್, ನಿಮ್ಮ ನೆಗೆಟಿವ್ ಥಾಟ್ಸ್ ಎಲ್ಲವನ್ನ ಆ್ಯಸ್ it is ಆಗಿ ಬರೀರಿ. ಬರೆದುಬಿಟ್ಟು ಅದನ್ನು ಆ ದೀಪದಲ್ಲಿ ಸುಟ್ಟುಬಿಟ್ಟು ಆ ಬೂದಿನ ತಗೊಂಡು ಹೋಗಿ ಟಾಯ್ಲೆಟಲ್ಲಿ ಹಾಕಿ ಫ್ಲಶ್ ಮಾಡಿ, ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದು ಫ್ರೆಶ್ ಆಗಿ ಕೂತ್ಕೊಳ್ಳಿ. ಯಾರೂ ನಿಮ್ಮನ್ನು ಡಿಸ್ಟರ್ಬ್ ಮಾಡದೇ ಇರೋ ಪ್ರಶಾಂತವಾದ ಸ್ಥಳದಲ್ಲಿ ಕೂತ್ಕೊಳ್ಳಿ. ಸಾಧ್ಯವಾದ ಆದರೆ ಹೊರಗಡೆ ಹುಣ್ಣಿಮೆಯಲ್ಲಿ ಕೂತ್ಕೊಳ್ಳಿ. ಸಾಧ್ಯ ಆಗಿಲ್ಲ ಅಂದರೆ ನೋ ಪ್ರಾಬ್ಲಮ್, ಮನೆ ಒಳಗೂ ಬರುತ್ತೆ ವೈಬ್ರೇಷನ್, ಹೊರಗೆ ಬರುತ್ತೆ ಅಂತೇನಿಲ್ಲ. ತುಂಬ ಕಡೆ ಮಳೆ ಎಲ್ಲ ಬರ್ತಾ ಇರೋದ್ರಿಂದ ಮನೆ ಒಳಗೆ ಕೂಡ ಕೂತ್ಕೋಬೋದು. ಸೊ ಕೂತ್ಕೊಂಡು ಆ ಇನ್ನು ಮಿಕ್ಕಿದ್ದೆರಡು ಪೇಪರ್ ಇದೆ, ಸಾಧ್ಯವಾದಷ್ಟು ಜಾಸ್ತಿ ಒಂದು ಪೇಪರಲ್ಲಿ ಗ್ರ್ಯಾಟಿಟ್ಯೂಡ್ಸ್ ಬರೀರಿ. ಗ್ರ್ಯಾಟಿಟ್ಯೂಡ್ಸ್ ಅಂದರೆ ಏನು? ಕೃತಜ್ಞತೆಗಳು. ಯಾವ್ಯಾವುದಕ್ಕೆ ಬರೀತೀರಾ ಕೃತಜ್ಞತೆಗಳು? ನಿಮ್ಮ ಜೀವನದಲ್ಲಿರುವಂಥ ಮುಖ್ಯವಾದ ವ್ಯಕ್ತಿಗಳು ಅಥವಾ ಮುಖ್ಯವಾದ ವಸ್ತುಗಳು, ಒಂದು ಇಪ್ಪತ್ತೈದರಿಂದ ಮೂವತ್ತು ವಸ್ತುಗಳಿಗೆ ಅಥವಾ ಜನರಿಗೆ ಧನ್ಯವಾದಗಳನ್ನು ಬರೀರಿ. ಮನಸ್ಫೂರ್ತಿಯಿಂದ ಬರೀರಿ, ಮನಸ್ಸಿಂದ ಬರಬೇಕು ಆ ಧನ್ಯವಾದಗಳು. ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡೋದಲ್ಲ, ಓಕೆನಾ? ಸೊ ಧನ್ಯವಾದಗಳನ್ನು ಬರೀರಿ. ಇನ್ನೊಂದು ಪೇಪರ್ ತಗೊಳ್ಳಿ. ಆ ಪೇಪರಲ್ಲಿ ನಿಮ್ಮ ಜೀವನದಲ್ಲಿ ಈಗ ನಿಮಗೆ ಅತ್ಯಗತ್ಯವಾಗಿ ಬೇಕಾಗಿರುವಂಥ ಗೋಲ್ ಏನಿದೆ, ನಿಮ್ಮ ಲೈಫಲ್ಲಿ ತುಂಬ ನಿಮಗೆ ಬೇಜಾರಾಗಿರುವಂಥ ಪ್ರಾಬ್ಲಮ್ ಏನಿದೆ, ಅದಕ್ಕೆ ಸೊಲ್ಯೂಷನ್ ಆಲ್ರೆಡಿ ಸಿಕ್ಕಿರೋ ಹಾಗೆ ಬರ್ಕೊಳ್ಳಿ. ಅಂದರೆ ನಿಮ್ಮ ಗೋಲ್ ಆಲ್ರೆಡಿ ಅಚೀವ್ ಆಗಿದೆ. ಒಂದು ದೊಡ್ಡ ಗೋಲ್ ತಗೊಳ್ಳಿ, ಅದಾದಮೇಲೆ ಇನ್ನೂ ಸಣ್ಣ ಪುಟ್ಟ ಗೋಲ್ಸ್ ಒಂದು ಐದು ಗೋಲ್ಸನ್ನು ಬರ್ಕೊಳ್ಳಿ, ಎಲ್ಲ ಸಿಕ್ಕಿರೋ ಹಾಗೆ. ಎಕ್ಸಾಂಪಲ್ ಹೇಳ್ತೀನಿ. ಈಗ ನೀವೊಂದು ಕಾರ್ ತಗೋಬೇಕು ಅಂತ ಇದ್ದೀರಾ ಅಂದ್ಕೊಳ್ಳಿ. ನನ್ನ ಕನಸಿನ ಕಾರನ್ನು ಕೊನೆಗೂ ನಾನು ತಗೊಂಬಿಟ್ಟೆ, ಆ ಯೂನಿವರ್ಸ್ ನನಗಿದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಈಗ ನಾನು ಆ ಕಾರಲ್ಲಿ ನನ್ನ ಫ್ಯಾಮಿಲಿನ ಕರ್ಕೊಂಡು ಹ್ಯಾಪಿಯಾಗಿ ಹೊರಗೆ ಸುತ್ತಾಡ್ತಾ ಇದ್ದೀನಿ, ಎಲ್ಲಿ ಹೋಗ್ಬೇಕಂದ್ರೆ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಈ ಥರ ಬರ್ಕೊಂಡು thank you universe ಇದನ್ನು ಕೊಟ್ಟಿದ್ದಕ್ಕೆ, ಈ ಥರ ಒಂದು ಎರಡು ಸೆಂಟೆನ್ಸನ್ನು ಬರ್ಕೊಳ್ಳಿ. ಅವಾಗೇನಾಗುತ್ತೆ, ಮನಸ್ಸಿಂದ ಬರೀತೀರ. ಸೊ ಬರೆದ್ಬಿಟ್ಟು ಎಲ್ಲ ಸಿಕ್ಕಿರೋ ಹಾಗೆ ಆಲ್ರೆಡಿ ಸಿಕ್ಕಿಬಿಟ್ಟಿದೆ ನಿಮಗೆ ಅಂತ ಬರ್ಕೊಳ್ಳಿ. ಬರೆದಾದ್ಮೇಲೆ ಗಾಜಿನ ಲೋಟದಲ್ಲಿ ನೀರಿಟ್ಕೊಳ್ಳಿ ನಿಮ್ಮ ಮುಂದೆ. ಆ ನೀರಿನ ಕೆಳಗೆ ಈ ಎರಡು ಪೇಪರನ್ನು ಇಟ್ಬಿಡಿ.
ಇಟ್ಟಾದಮೇಲೆ ಫಸ್ಟು ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೊಳ್ಳಿ. ಅಂದರೆ ಕಣ್ಣು ಮುಚ್ಕೊಳ್ಳಿ, four thirty two hertz music ಹಾಕ್ಕೊಳ್ಳಿ. ನಾನು already inner child healing meditation ಒಂದು ಹಾ ನಿಮಗೆ ಯೂಟ್ಯೂಬಲ್ಲೇ ಕೊಟ್ಟಿದ್ದೀನಲ್ವ, ಆ ಲಿಂಕು ಬೇಕಾದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ಆ ಇನ್ನರ್ ಚೈಲ್ಡ್ ಹೀಲಿಂಗ್ ಮೆಡಿಟೇಷನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಫುಲ್ ಮೂನ್ ಮೆಡಿಟೇಷನ್ ಕೂಡ ಮಾಡ್ಕೊಳ್ಳಿ. ಎರಡೂ ಸಾಧ್ಯವಾದರೆ ಎರಡೂ ಮಾಡಿ, ಅಥವಾ ಹುಣ್ಣಿಮೆ ದಿನ ಬರೀ ಫುಲ್ ಮೂನ್ ಮೆಡಿಟೇಷನ್ ಮಾಡ್ಕೊಳ್ಳಿ. ಇವತ್ತಿನಿಂದ ಗುರುವಾರದವರೆಗೆ ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡ್ಕೊಳ್ಳಿ. ನಿಮ್ಮ ಇನ್ನರ್ ಸೆಲ್ಫ್ ಜೊತೆ ನೀವು ಕನೆಕ್ಟ್ ಆಗಿ ಅದರಲ್ಲಿರುವಂಥ ಹಳೆ ಮೆಮರೀಸು, ಏನೇನು ನೆನಪುಗಳಿದೆಯೋ ಎಲ್ಲವನ್ನ ಕ್ಲಿಯರ್ ಮಾಡೋ ಹಾಗೆ ನೀವು ಇನ್ನರ್ ಚೈಲ್ಡ್ ಜೊತೆ ಕನೆಕ್ಟ್ ಆಗಿ ಹೇಳ್ಕೊಳ್ಳಿ. ಆವಾಗ ನಿಮ್ಮ ಹಳೆಯ ಪ್ಯಾಟರ್ನ್ಸಿಂದ ಹೊರಗೆ ಬರ್ತೀರ. ಅದಕ್ಕೆ ಅದಾದಮೇಲೆ ಈಗ ನಿಮ್ಮ ನಿಮ್ಮ ಜೊತೆ ನೀವು ಕನೆಕ್ಟ್ ಆಗುವಂಥ ಸಮಯ ಅದಕ್ಕೆ. ಅದಾದಮೇಲೆ ಫುಲ್ ಮೂನ್ ಮೆಡಿಟೇಷನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಹಾಗೆ ಕುತ್ಕೊಂಡು ಕಣ್ಣು ಮುಚ್ಕೊಂಡು ನೀವು ಏನೇನು ಬರೆದಿದ್ದೀರಾ ಗೋಲ್ ಪೇಪರ್ಸಲ್ಲಿ ಅದೆಲ್ಲ ಆಲ್ರೆಡಿ ಈಗ ನಿಮಗೆ ಸಿಕ್ಬಿಟ್ಟಿದೆ. ಸೊ ಆಲ್ರೆಡಿ ನಿಮಗೆ ಸಿಕ್ಬಿಟ್ಟಿದೆ ಅಂದರೆ ಈಗ ನೀವು ತುಂಬ ಸಂತೋಷವಾಗಿದ್ದೀರಾ, ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಸಿಕ್ಬಿಟ್ಟಿದೆ ಎಲ್ಲವೂ ನಿಮಗೆ, ಖುಷಿಯಾಗಿದ್ದೀರಾ, ನಿಮ್ಮ ಫ್ಯಾಮಿಲಿ ಜೊತೆ ಅದನ್ನು ಶೇರ್ ಮಾಡ್ಕೋತಾ ಇದ್ದೀರಾ, ಅವರೆಲ್ಲರೂ ಕೂಡ ಅದನ್ನು ನಿಮ್ಮ ಸಂತೋಷದಲ್ಲಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ, ಎಲ್ಲರೂ ಹ್ಯಾಪಿಯಿಂದ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ. ಮನೆಯಲ್ಲಿ ಕೇಕ್ ಕಟ್ ಮಾಡ್ತಾ ಇದ್ದೀರಾ, ಹೊರಗಡೆ ಡಿನ್ನರ್ಗೆ ಹೋಗಿದ್ದೀರಾ, ಅಥವಾ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಿದ್ದೀರಾ, ಈ ಥರದ್ದೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ಯಾಕೆ ಈ ಸೆಲೆಬ್ರೇಷನ್? ಯಾಕೆಂದರೆ ನಿಮ್ಗೆ ಇದೆಲ್ಲ ಸಿಕ್ಬಿಟ್ಟಿದೆ, ನಿಮ್ಗೆ ಏನೇನು ಬೇಕು ಅಂತ ಅಂದ್ಕೊಂಡಿದ್ರು ಎಲ್ಲವೂ ಸಿಕ್ಬಿಟ್ಟಿದೆ. ಹಾಗಾಗಿ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ, ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಎಲ್ಲಿಗೆ ಹೋಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅದೆಲ್ಲ ನಿಮ್ಮ ಒಳಕಣ್ಣಿಗೆ ಕಾಣಿಸ್ಬೇಕು. ಅಲ್ಲಿರುವಂಥ ಸೌಂಡ್ಗಳೆಲ್ಲ ನಿಮ್ಮ ಕಿವಿಗೆ ಕೇಳಿಸ್ಬೇಕು. ಅಲ್ಲಿ ಏನು ಮಾಡ್ತಿದ್ದೀರಾ, ಯಾರ್ಯಾರು ನಿಮಗೆ ಹೇಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದಾರೆ, ಈ ಥರದ್ದೆಲ್ಲ ನಿಮಗೆ ಕಿವಿಗೆ ಕೇಳಿಸ್ಬೇಕು. ಅಷ್ಟು ಆಳವಾಗಿ ವಿಜುವಲೈಸ್ ಮಾಡ್ಕೋಬೇಕು. ವಿಜುವಲೈಸ್ ಮಾಡಿಕೊಂಡ ನಂತರ ಆ ಎರಡು ಪೇಪರನ್ನು ಆ ದೀಪ ಅಥವಾ ಕ್ಯಾಂಡಲಲ್ಲಿ ಸುಟ್ಟುಬಿಟ್ಟು ಆ ಬೂದಿನ ತಗೊಂಡು ಹೋಗಿ ಹೊರಗಡೆ ಆಕಾಶಕ್ಕೆ ತೋರಿಸಿ ಉಫ್ ಅಂತ ಊದ್ಬಿಟ್ಟು thank you universe ಹೇಳಿಬಿಟ್ಟು ಬನ್ನಿ. ಈಗ ಈ ನೀರೇನು ಮಾಡಿದೆ, ತುಂಬ ಎನರ್ಜೈಸ್ ಆಗಿದೆ. ಯೂನಿವರ್ಸಲ್ಲಿರುವಂಥ ಅದ್ಭುತವಾದ ಎನರ್ಜಿನ ಅದು ಹೀರ್ಕೊಂಡಿದೆ. ಅಷ್ಟೇ ಅಲ್ಲದೆ ನೀವಿಷ್ಟೊತ್ತು ಬರೆದಂತಹ ಗ್ರ್ಯಾಟಿಟ್ಯೂಡ್ಸ್ ಆಗಿರಲಿ, ಗೋಲ್ಸ್ ಆಗಿರಲಿ, ಎಲ್ಲವನ್ನ ಹೀರ್ಕೊಂಡಿದೆ. ಸೊ we ಮೆಡಿಟೇಷನ್ಸು ಎಲ್ಲ ಹೀರ್ಕೊಂಡಿದೆ. ಸೊ ತುಂಬ ಎನರ್ಜೈಸ್ ಆಗಿದೆ. ಆ ನೀರನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಅದನ್ನು ಎಂಜಾಯ್ ಮಾಡ್ತಾ ಕುಡಿತಾ ಧನ್ಯವಾದಗಳನ್ನು ಹೇಳ್ಕೊಳ್ಳಿ ಯೂನಿವರ್ಸ್ಗೆ. ಸೊ ಇದಿಷ್ಟು ಮುಗೀತಿಲ್ಲಿಗೆ. ಸೊ ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಸಂಜೆ ಆರು ಗಂಟೆ ಮೇಲೆ ಯಾವಾಗಾದ್ರೂ ಮಾಡಬಹುದು.
ಸೋಮವಾರ ಕೂಡ ಮಾಡಬಹುದು ಅಥವಾ ಮಂಗಳವಾರ ಕೂಡ ಮಾಡಬಹುದು. ಆ ಎರಡೂ ದಿನಗಳಲ್ಲಿ ಮಿಸ್ ಆಗಿದ್ರೆ ಬುಧವಾರ ಕೂಡ ಮಾಡ್ಕೋಬಹುದು, ಪರವಾಗಿಲ್ಲ, ವೈಬ್ರೇಷನ್ಸ್ ಹಾಗೆ ಇರುತ್ತೆ. ಸೊ ಈ ಮ್ಯಾನಿಫೆಸ್ಟೇಷನ್ನ ಮಾಡಿಕೊಂಡು ನೀವೆಲ್ಲರೂ ತುಂಬ ಖುಷಿಯಾಗಿ, ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಮನಸ್ಫೂರ್ತಿಯಿಂದ ಯೂನಿವರ್ಸ್ನ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.